ಬೆಳಗಾವಿ ಗಡಿ ಜಿಲ್ಲೆ ಬೆಳಗಾವಿಗೆ ತಟ್ಟಲಿದೆ ಮುಷ್ಕರದ ಬಿಸಿ. ಬೆಳಗಾವಿ ಚಿಕ್ಕೋಡಿ ಎರಡು ವಿಭಾಗದಲ್ಲಿ ಬಹುತೇಕ ಸಿಬ್ಬಂದಿ ಗೈರಾಗಲು ಪ್ಲಾನ್. ಬೆಳಗಾವಿಯಲ್ಲಿ ನಿತ್ಯ 700ಕ್ಕೂ ಅಧಿಕ ಬಸ್ಗಳ ಕಾರ್ಯಾಚರಣೆ. ಚಿಕ್ಕೋಡಿ ವಿಭಾಗದಲ್ಲಿ 668 ಬಸ್ಗಳ ಓಡಾಟ ಇತ್ತು. ಎರಡೂ ಕಡೆಗಳಲ್ಲಿ 4300ಕ್ಕೂ ಅಧಿಕ ಜನ ಸಿಬ್ಬಂದಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ರು. ಈವರೆಗೂ ಬಸ್ ಡಿಪೋಗಳಿಗೂ ಬಾರದ ಸಿಬ್ಬಂದಿಗಳು. ದೂರ ದೂರಗಳಿಂದ ಬರುವ ಬಸ್ಗಳು ಮಾತ್ರ ಬಸ್ ನಿಲ್ದಾಣಕ್ಕೆ ಆಗಮನ. ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಆಗಮಿಸುತ್ತಿರುವ ಬಸ್ಗಳು. ವರದಿ ಜಗನ್ನಾಥ ಶಿರಗಾವಿ, prajanayaka TV Kannada news, ಬೆಳಗಾವಿ.
ಬಂದಿದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ.
ಬೆಳಗಾವಿ ನಗರದಲ್ಲಿ ಈ ಬಸ್ ಡ್ರೈವರ್ಸ್ ಸುರಕ್ಷತೆ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ. ಬೆಳಿಗ್ಗೆ 5:30ರಿಂದ ನಮ್ಮ ಸಿಬ್ಬಂದಿಗಳು ಡಿಪೋ ಆಗಲಿ, ಬಸ್ ಸ್ಟಾಪ್ ಆಗಲಿ, ಎಲ್ಲ ಸ್ಪಾಟಲ್ಲಿ ನಿಂತಿದ್ದಾರೆ. ಅವರು ಸೂಕ್ತ ರಕ್ಷಣೆ ನೀಡ್ತಾ ಇದ್ದಾರೆ.
ನಿಂಗೆ ರಿಪೋರ್ಟರ್ ನೀ
ಇಲ್ಲಿ DC ಅವರು, KSRTC DC ಏನು ಮಾಹಿತಿ ನೀಡಿದ್ದೀರಾ, ಅದರ ಪ್ರಕಾರ 30% ಬಸ್ಸಸ್, ಫುಲ್ ಕೆಪಾಸಿಟಿದು 30% ಬಸ್ಸಸ್ ಈಗ ಓಡಾಡ್ತಾ ಇದೆ.
ನೀರು ಸರ್ ಲೋಗೋ ಕೂಡ್ಸ್.
ಬಾಕಿ ಎಲ್ಲ ಸೂಕ್ತ ರಕ್ಷಣೆ ನಾವು ನೀಡ್ತಾ ಇದ್ದೇವೆ.
ಸರ್, ಈ ಚಾಲಕರಿಗೆ ಏನಾದರೂ ಬೆದರಿಕೆ ಇದೆಯಾ, ಕರ್ತವ್ಯಕ್ಕೆ ಹಾಜರಾಗಬೇಡ್ರಿ ಅಂತ ಏನು?
ಆ ಥರ ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ಬಂದರೆ ನಾವು ಕ್ರಮ ತಗೋತೀವಿ.
ಅಲ್ಲ ಸರ್, ಈಗ ಬೆಂಗಳೂರಿಂದ ಎಲ್ಲ ಸುತ್ತಮುತ್ತ ಬಂದಿದ್ದಾರೆ ಸರ್. ಈಗ ಅವ್ರು ಹೋಗೋದೇನೆ ದೊಡ್ಡ ಕಷ್ಟ ಆಗಿದೆ ಈಗ.
ಹೌದು, ಇದು ಸಿಟಿ ಲಿಮಿಟ್ನಲ್ಲಿ ಏನೇನು ಅವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು, ಅದು ನಾವು ನೀಡ್ತೀವಿ.
ಸರ್, RTO ಜೊತೆ ಏನೋ ಮಾತಾಡಿದಾರೆ ಅಂದ್ರೆ ಪರ್ಯಾಯ ವ್ಯವಸ್ಥೆಗೆ ಏನಾದರೂ ಖಾಸಗಿ ಬಸ್ಸು?
ಹೌದು, DC ಸಾಹೇಬರು ಒಂದು ನಿನ್ನೆ ಮೀಟಿಂಗ್ ಮಾಡಿಸಿದರು ಎಲ್ಲರದು. ಇದು ಆಟೋ ಚಾಲಕರು, ಈ ಮ್ಯಾಕ್ಸಿ ಕ್ಯಾಬ್ ಮತ್ತು ಪ್ರೈವೇಟ್ ಬಸ್ಸಸ್, ಈ ಎಲ್ಲರಿಗೆ ನಾವು ಆಹ್ವಾನ ಮಾಡಿದ್ದೀವಿ ಕಿ ಫೇರ್ ಜಾಸ್ತಿ ಮಾಡಬಾರ್ದು.
ಸರ್ ಸ್ವಲ್ಪ ಹಿಂದೆ ಸರ್.
ಆ ಥರ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತಗೋತೀವಿ. ಮತ್ತು ಅಲ್ಲಿ ನುಗ್ನುಗ್ಲು ಆಗಬಾರ್ದು, ಆ ದೃಷ್ಟಿಯಿಂದ ಬಸ್ ಸ್ಟ್ಯಾಂಡ್ಸ್, ಸ್ಟಾಪ್ಸ್ಗಳಲ್ಲಿ ಕೂಡ ನಾವು ಟ್ರಾಫಿಕ್ ಸಿಬ್ಬಂದಿಗಳಿಗೆ ಹಾಕಿದ್ದೀವಿ.
ಅದಕ್ಕೇ ಯಾಕೆ ಕಟ್ಟಿ ಹೋಗ್ತಿರೋದು? ಓಕೆ.
Thank you.
Okay.